ಆಯ್ರಾ ರಾತ್ರಿ ಸಿಹಿ ಪಕ್ಕ ಮಲಗಿದವಳು ಮಾರ್ನಿಂಗ್ ಗೆ ಎಚ್ಚರ ಆದ್ಲು ಆ ವಿಶಾಲವಾದ ಕೋಣೆಲಿ ಸೂರ್ಯ ಕಿರಣಗಳು ರೇಷ್ಮೆ ದಾರದಂತೆ ಥಿನ್ ಲೈನ್ ಅಲ್ಲಿ ವಿಂಡೋ ಇಂದ ಒಳಗಡೆ ಬಂದಿದ್ವು ಆ ನೆಲ ಎಲ್ಲಾ ಗೋಲ್ಡ್ ಕಲರ್ ಅಲ್ಲಿ ಮಿರ ಮಿರ ಮಿಂಚ್ತಿದ್ವು ಹೊರಗಡೆ ಹಕ್ಕಿಗಳ ಚಿಲಿಪಿಲಿ ಜೊತೆ ಗಾರ್ಡನ್ ಅಲ್ಲಿ ನೀರ್ ಚಿಮ್ಮೋ ಶಬ್ದ ಕೇಳಿ ಆಯ್ರಾಗೆ ಯಾವ್ದೋ ಹೊಸ ಪ್ರಪಂಚಕ್ಕೆ ಬಂದಿರೋ ಹಾಗೆ ಫೀಲ್ ಆಯ್ತು ಅವಳು ಬ್ಲೂ ಐಸ್ ದುಡ್ಡಾಗಿ ಬಿಟ್ಟು ಎತ್ಕೂತ್ಲು ಕೂತ್ಳು ಅವಳ ಪಕ್ಕದಲ್ಲಿ ಮಲ್ಗಿದ್ದ ಸಿಹಿ ಅಲ್ಲಿರ್ಲಿಲ್ಲ ಎದ್ದು ಬ್ರೇಕ್ಫಾಸ್ಟ್ ಮುಗಿಸಿ ಕೆಳಗಡೆ ಆಟ ಆಡೋಕ್ ಹೋಗಿದ್ಲು ಪಾಪ ಸಿಹಿ ಅಷ್ಟೊಂದ್ ಜನ ಇರೋ ಫ್ಯಾಮಿಲಿನ ನೋಡೇ ಇರ್ಲಿಲ್ಲ ಅವಳು ಮತ್ತೆ ಅವಳ ಬಿಟ್ಟು ಅವಳ ಕುಟುಂಬದಲ್ಲಿ ಇನ್ಯಾರೂ ಇರ್ಲಿಲ್ಲ ಈ ಹೊಸ ಫ್ಯಾಮಿಲಿ ಸಿಕ್ಕಿದ್ದು ಸಿಹಿಗೆ ಕೊಂಬ್ ಬಂದಾಗ ಆಗಿತ್ತು ಆಯ್ರಾ ಮೊದಲನೇ ಬಾರಿಗೆ ಅವಳ ತಾಯಿ ಕೋಣೆನ ನೋಡ್ತಿದ್ಲು ನೈಟ್ ಅವಳು ಬಂದಾಗ ಲೇಟ್ ಆಗಿದ್ರಿಂದ ಸಿಹಿ ಪಕ್ಕ ಸುಮ್ನೆ ಮಲ್ಕೊಂಡ್ಬಿಟ್ಲು ಫೈವ್ ಅವರ್ಸ್ ನಿಂತ್ಕೊಂಡು ಆಪರೇಷನ್ ಮಾಡಿದ್ರಿಂದ ಅವಳು ಟೈರ್ಡ್ ಕೂಡ ಆಗಿತ್ಲು ರೂಮ್ ನೋಡೋ ಆಗ್ಲಿ ಅವಳ ತಾಯಿ ಅಬ್ಸರ್ವ್ ಮಾಡೋ ಪೇಷನ್ಸ್ ಈಗ ಏನೋ ರೀತಿ ಹ್ಯಾಪಿ ಫೀಲ್ ಆಯ್ತು ಆ ಪಾಸಿಟಿವ್ ಫೀಲ್ ಇಂದ ಅವಳ ಮುಖದ ಗ್ಲೋ ಇನ್ನಷ್ಟು ಹೆಚ್ಚಾಯ್ತು ಮೊದಲನೇ ಬಾರಿಗೆ ಅವಳ ತಾಯಿ ಮಡ್ಲಲ್ಲಿ ಮಲ್ಗಿತೀವಿ ಅನ್ನೋವಷ್ಟು ಹಿತವಾಗಿತ್ತು ಆ ರೂಮ್ ಸೂರ್ಯಪ್ರಕಾಶ್ ಬಂಗ್ಲಲ್ಲಿದ್ದ ರೂಮ್ಗಳೇ ತುಂಬಾ ದೊಡ್ಡದು ಅನ್ಕೊಂಡಿದ್ದ ಆಯ್ರಾಗೆ ಅವಳ ತಾಯಿ ರೂಮ್ ನೋಡಿ ಆಶ್ಚರ್ಯ ಆಯ್ತು ಅವಳ್ ಬೆಂಗ್ಳೂರ್ ಸದಾಶಿವನಗರದ ಬಂಗ್ಲೆ ರೂಮ್ ಗಳಿಗಿಂತ ಇದು ಡಬ್ಬಲ್ ಆಗಿತ್ತು ಬೆಂಗಳೂರಂತ ಸಿಟಿಲಿ ಒಂದು ಫ್ಯಾಮಿಲಿ ಆರಾಮಾಗಿರ್ಬಹುದಂತ ಮನೆ ಅಷ್ಟು ದೊಡ್ಡದಾದ ಆ ರೂಮ್ ತುಂಬಾ ಕ್ಲೀನ್ ಅಂಡ್ ನೀಟ್ ಆಗಿತ್ತು ಪ್ರತಿನಿತ್ಯ ಅದನ್ನ ಕ್ಲೀನ್ ಮಾಡಿ ಸ್ವಲ್ಪನು ಡಸ್ಟ್ ಕೂತ್ಕೊಳ್ದಲ್ಲೇ ಇರೋ ಹಾಗೆ ನೋಡ್ಕೋತಿದ್ರು ಸುಕನ್ಯಾ ಒಂದಲ್ಲ ಒಂದಿನ ವಸುಂಧರ ವಾಪಸ್ ಬರ್ತಾಳೆ ಅನ್ನೋ ಆಸಲಿ ಆಯ್ರಾ ಅಜ್ಜಿ ಆ ರೂಮ್ನ ಕ್ಲೀನ್ ಮಾಡಿಸ್ತಾನೆ ಇದ್ರು ಹಾಗಂತ ಆ ರೂಮಿಗೆ ಯಾರಂದ್ರೆ ಯಾರು ಹೋಗೋಕೆ ಅವಕಾಶ ಇರ್ಲಿಲ್ಲ ತನ್ನ ತಾಯಿನ ಅವಳ ತವ್ರ ಮನೆಯವರು ಅದೆಷ್ಟು ಪ್ರೀತಿಸ್ತಾರೆ ಅಂತ ಅವಳಿಗೂ ಆಶ್ಚರ್ಯ ಆಯ್ತು ಮಗಳು ಮನೆ ಬಿಟ್ಟು ಹೋಗಿ ಯಾರನ್ನೋ ಮದ್ವೆ ಆದ್ಲು ಅಂತ ಕೇಳಿ ಎಷ್ಟು ಆಘಾತ ಆಗಿರುತ್ತೋ ಏನೋ ಆದ್ರೂ ನನ್ನ ತಾಯಿ ಮೇಲೆ ಅದೆಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ಕೊಂಡ್ಲು ಅವಳ ಬೆಡ್ ಎದ್ದು ರೂಮ್ ಸುತ್ತ ಕಣ್ಹಾಯಿಸಿದ್ಲು ಇಪ್ಪತ್ತೇಳು ವರ್ಷದ ಹಿಂದೆ ಅವಳ ತಾಯಿ ಬಿಟ್ಟು ಹೋಗಿದ್ದ ರೂಮ್ ಹೇಗಿತ್ತೋ ಇಂದಿಗೂ ಹಾಗೆ ಇತ್ತು ಸುಕನ್ಯಾ ಅವರು ಆಯರ ಜೊತೆ ಮೊದಲು ಮಾತಾಡುವಾಗ ಅವಳ ತಾಯಿ ಬಗ್ಗೆ ಹೇಳಿದಾಗ ಇನ್ನಷ್ಟು ಎಕ್ಸೈಟ್ ಆಗಿತ್ತು ಅಗ್ಲವಾದ ವಿಂಡೋಗೆ ಹಾಕಿದ್ದ ವೈಟ್ ಕರ್ಟನ್ ಸ್ವಲ್ಪ ಕೆಂಪಾಗಿತ್ತು ಟೇಬಲ್ ಮೇಲೆ ರಾಶಿ ರಾಶಿ ಬುಕ್ಸ್ ಪೇಪರ್ ಪೆನ್ ತುಂಬಿಕೊಂಡಿದ್ವು ಲೆಫ್ಟ್ ಸೈಡ್ ದೊಡ್ಡ ಸ್ಟ್ಯಾಂಡ್ ಅದ್ರ ಪಕ್ಕ ಹಳೆ ಕಾಲದ ತ್ರಿಚೂರಿ ಇತ್ತು ಅದ್ರಲ್ಲಿ ಪುಟ್ಟ ಪುಟ್ ಬ್ಯಾಂಗಲ್ಸ್ ಇಂದ ಹಿಡಿದು ಬಟ್ಟೆ ಶೂಸ್ ಟಾಯ್ಸ್ ನೋಟ್ಬುಕ್ಸ್ ಎಲ್ಲ ಇತ್ತು ಅದೆಲ್ಲ ಬಣ್ಣ ಕಳ್ಕೊಂಡು ಸಪ್ಪೆ ಆಗಿದ್ವು ಅವಳ ಅಜ್ಜಿ ವಸುಂಧರಾಳ ಪ್ರತಿ ವಸ್ತು ಚೋಪಾನವಾಗಿ ಇಟ್ಟಿದ್ ನೋಡಿ ಆರಾಗೆ ಅವರ ಬಗ್ಗೆ ಹೆಮ್ಮೆ ಆಯ್ತು ರೂಮ್ ಇನ್ ಗೋಡೆಗೆ ವೈಟ್ ಮತ್ತೆ ಬ್ಲಾಕ್ ಕಲರ್ ಚಿಕ್ಕ ಚಿಕ್ಕ ಸ್ಟೋನ್ಸ್ ಹಾಕಿದ್ರು ಮೂರ್ನಾಲ್ಕು ಕಬೋರ್ಡ್ ತುಂಬಾ ಬುಕ್ಸ್ ಇತ್ತು ಅದೆಲ್ಲ ಮೆಡಿಕಲ್ ರಿಲೇಟೆಡ್ ಬುಕ್ಸ್ ಅವಳು ಒಂದು ಬುಕ್ ಕೈಗೆತ್ಕೊಂಡು ನೋಡಿದ್ಲು ಬಯೋಲಾಜಿಕಲ್ ಸೈನ್ಸ್ ಅಂಡ್ ಫಾರ್ಮಟಿಕಲ್ಸ್ ಇಂಡಸ್ಟ್ರೀಸ್ ಅಂತ ಬರ್ದಿತ್ತು ಅವಳ ತಾಯಿ ಬೇರೆ ಬೇರೆ ದೇಶದಿಂದ ತರಿಸಿದ ಸಾವಿರ ಪುಸ್ತಕಗಳನ್ನ ಅವಳ ರೂಮ್ ಅಲ್ಲೇ ಜೋಪಾನ್ವಾಗಿ ಎತ್ತಿಟ್ಕೊಂಡಿದ್ರು ಅವಳೀಗ ಬದ್ಕಿದ್ರೆ ಈ ಬುಕ್ಸ್ ನೋಡಿ ಎಷ್ಟು ಖುಷಿ ಪಡ್ತಿದ್ಲೋ ಅಂತ ಆಯ್ರಾ ಮನ್ಸಲ್ಲಿ ಅಂದ್ಕೊಂಡ್ಲು ಅಮ್ಮ ಎಷ್ಟೊಂದು ಓದ್ಕೊಂಡಿದ್ದಾಳೆ ಶೀಸ್ ರಿಯೋಲಿ ಗ್ರೇಟ್ ಅದಕ್ಕೆ ಅಲ್ವಾ ಅವ್ರ ಸೈಂಟಿಸ್ಟ್ ಆಗಿದ್ದು ಡಾಕ್ಟರ್ ವಸುಂಧರಾ ಅಂದ್ರೆ ಸುಮ್ನೆನಾ ಏನೂ ಇಲ್ದಿರೋ ಖಾಲಿ ಕೈಲಿ ಫಿಸಿಯೋಸ್ ಫಾರ್ಮಾ ಕಂಪ್ನಿ ಕಟ್ಟಿದ್ದು ಅಮ್ಮನ್ ಹೆಗಳಿಗೆ ಅಂತ ಆಯ್ರಾ ಅವಳ ತಾಯಿ ಬಗ್ಗೆ ಪ್ರೌಡ್ ಫೀಲ್ ಮಾಡ್ಕೊಂಡು ಹೇಳಿದ್ಲು ಅವಳ ಕೈಗೆ ಆ ಬುಕ್ ಸ್ಟ್ಯಾಂಡ್ ಮಧ್ಯ ಅವಳ ತಾಯಿ ಬರೆದ ಯಾವ್ದೋ ನೋಟ್ ಬುಕ್ ಸಿಕ್ತು ಅವಳ ತಾಯಿ ಹ್ಯಾಂಡ್ ರೈಟಿಂಗ್ ಮೇಲೆ ಕೈ ಆಡ್ಸಿದ್ಲು ವಸುಂಧರ ರೈಟಿಂಗ್ ಕೂಡ ತುಂಬಾ ಸುಂದರವಾಗಿತ್ತು ಬುಕ್ ಅಲ್ಲಿ ಪ್ರಿಂಟ್ ಹಾಕ್ಸ್ದಾಗೆ ನೀಟಾಗಿ ಬರ್ದಿದ್ಲು ಆ ಇಡೀ ಬುಕ್ ತುಂಬಾ ಮೆಡಿಸಿನ್ಸ್ ಹೆಸರು ಅದ್ರ ವರ್ಕಿಂಗ್ ಎಕ್ಸ್ಪೆರಿಮೆಂಟ್ ಗಳೇ ತುಂಬಿತ್ತು ಅವಳು ಫಾಸ್ಟ್ ಆಗಿ ಪೇಜ್ ಓಪನ್ ಮಾಡ್ತಿರುವಾಗ ಅವಳ ಕಣ್ಣಿಗೆ ದೊಡ್ಡದಾಗಿ ಬರೆದ ಅಕ್ಷರಗಳು ಕಾಣಿಸಿತು ಆ ಇಡೀ ಎರಡು ಇಂಗ್ಲಿಷ್ ಲೆಟರ್ ಬರ್ತಿತ್ತು ಐ ಆರ್ ಅಂತ ಅವಳು ಬರ್ತಿದ್ಲು ಆ ಮೇಲೆ ಮಾರ್ಕ್ ಇತ್ತು ಕ್ಯೂರಿಯಸ್ ಆದ ಪೇಜ್ ಅಲ್ಲಿ ಫೋರ್ ಲೆಟರ್ಸ್ ಇದ್ವು ಎ ಐ ಆರ್ ಎ ಅಂತ ಬರ್ತಿತ್ತು ಅವಳು ಶಾಕ್ ಆದ್ಲು ನಿಧಾನಕ್ಕೆ ಆ ಅಕ್ಷರಗಳ ಮೇಲೆ ಕೈ ಆಡಿಸಿ ಹೇಳಿದ್ಲು ಆಯ್ರಾ ಅಮ್ಮ ಆಯ್ರಾ ಅಂತ ಯಾಕೆ ಬರ್ದಿದ್ದಾರೆ ಇದು ತುಂಬಾ ಓಲ್ಡ್ ನೋಟ್ಬುಕ್ ಅಲ್ವಾ ಅಂತ ನೋಟ್ ನೋಟ್ಬುಕ್ ಕ್ಲೋಸ್ ಮಾಡಿ ಎಲ್ಲಾದ್ರೂ ಡೇಟ್ ಮತ್ತೆ ಇಯರ್ ಇರಬಹುದಾ ಅಂತ ಚೆಕ್ ಮಾಡಿದ್ಲು ಅವಳು ಆ ಇಯರ್ ನೋಡಿ ಶಾಕ್ ಆದ್ಲು ಅವಳ ತಾಯಿ ಆಯ್ರಾ ಅಂತ ಬರೆದು ಸುಮಾರು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ವರ್ಷ ಆಗಿರಬಹುದು ಅಂದ್ರೆ ಅವಳು ಹುಟ್ಟೋಕು ಮೊದ್ಲೇ ಆಯ್ರಾ ಅಂತ ಯಾಕೆ ಬರ್ದಿದ್ದಾಳೆ ನಂಗ್ ಆಯ್ರಾ ಅಂತ ಹೆಸರಿಡೋಕೆ ಏನಾದ್ರೂ ರೀಸನ್ ಇದೆಯಾ ತನಗೆ ಒಬ್ಳು ಮಕ್ಳು ಹುಟ್ಟುತ್ತಾಳೆ ಅಂತ ಮದ್ವೆ ಆಗೋಕು ಮೊದಲೇ ಗೆಸ್ ಮಾಡೋದು ಇಂಪಾಸಿಬಲ್ ಅವಳಿಗೆ ಆಯ್ರಾ ಹೆಸರಿಡಬೇಕು ಅಂತ ಯಾಕೆ ಅಂದ್ಕೊಂಡ್ರು ಅಂತ ಯೋಚನೆ ಮಾಡ್ತಾ ಸುಮ್ಮನೆ ನಿಂತ್ಕೊಂಡಿದ್ಲು ಸಡನ್ನಾಗಿ ಯಾರೋ ಡೋರ್ ನಾಕ್ ಮಾಡಿದ್ ಕೇಳಿ ಅವಳು ತಲೆ ಎತ್ತಿ ಡೋರ್ ಕಡೆ ನೋಡಿದ್ಲು ಅಲ್ಲಿ ಸುಕನ್ಯಾ ಸ್ವಲ್ಪ ಗಾಬರಿ ಫೇಸಲ್ಲಿ ನಿಂತಿದ್ರು ಆಯ್ರಾ ಗುಡ್ ಮಾರ್ನಿಂಗ್ ಡಿಸ್ಟರ್ಬ್ ಮಾಡಿಲ್ಲ ತಾನೇ ಅಂತ ಹೇಳ್ತಾ ಒಳಗಡೆ ಬಂದ್ರು ಗುಡ್ ಮಾರ್ನಿಂಗ್ ಆಂಟಿ ನಿಮ್ಮ ಫೇಸಲ್ಲಿ ಏನೋ ಗಾಬ್ರಿ ಇದೆ ವಾಟ್ ಹ್ಯಾಪನ್ ಎವ್ರಿಥಿಂಗ್ ಆಲ್ ರೈಟ್ ಅಂತ ಅವಳು ಕೇಳಿದ್ಲು ಸುಕನ್ಯಾ ಸ್ವಲ್ಪ ವಾಯ್ಸ್ ಲೋ ಮಾಡಿ ಮಿಸ್ಟರ್ ಸಿದ್ಧಾರ್ಥ್ ಭರದ್ವಾಜ್ ಕಾಲ್ ಮಾಡಿದರು ಅವ್ರ ಅಚ್ಚಿಗೆ ಇನ್ನೂ ಕಾನ್ಷಿಯಸ್ ಬಂದಿಲ್ವಂತೆ ಅವ್ರು ತುಂಬ ಟೆನ್ಷನಲ್ಲಿದ್ರು ಅಲ್ಲೇನೋ ಪ್ರಾಬ್ಲಮ್ ಆಗಿದೆ ಅನ್ಸತ್ತೆ ಅಂತ ಹೇಳಿದ್ರು ಒಂದು ನಿಮಿಷ ಆಯ್ರಾ ಸ್ಪೀಚ್ಲೆಸ್ ಆದ್ಲು ಸುಕನ್ಯಾ ಹೆಗಲ್ ಮೇಲೆ ಕೈ ಇಟ್ಟು ಸಮಾಧಾನ ಮಾಡ್ತಾ ಕೂಲಾಂಟಿ ನಾನು ಈಗಲೇ ಕಾಲ್ ಮಾಡ್ತೀನಿ ಅಂತ ಹೇಳಿದ್ಲು ಕೂಡಲೇ ಅವಳು ಫೋನ್ ತೆಗೆದು ಸಿದ್ಧಾರ್ಥ್ ನಂಬರ್ಗೆ ಡಯಲ್ ಮಾಡಿದ್ಲು ಅವ್ನ ಕಾಲ್ ರಿಸೀವ್ ಮಾಡಿ ಹಲೋ ಮಿಸ್ ಆಯ್ರಾ ಅಂತ ಹೇಳ್ತಾ ಅವನ್ ಲೋ ಆ್ಯಂಡ್ ಡೀಪ್ ವಾಯ್ಸ್ ಕೇಳೋದಕ್ಕೆ ಎಷ್ಟು ಚೆನ್ನಾಗಿತ್ತು ಅಂದರೆ ಆಯ್ರಾ ಕಿವಿಲಿ ಯಾರೋ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ನ ಪ್ಲೇ ಮಾಡ್ತಿರೋ ಹಾಗೆ ಫೀಲ್ ಆಯಿತು ಆ ಕಡೆಯಿಂದ ರಿಪ್ಲೈ ಬರೆದಿರೋದು ನೋಡಿ ನಮ್ಮ ಅಜ್ಜಿ ಇನ್ನೂ ಕಾನ್ಷಿಯಸ್ ಆಗಿಲ್ಲ ಆಯ್ರಾ ಅಂತ ನರ್ವಸ್ ಆಗಿ ಹೇಳ್ದ ಅವನ್ ಹೋಪ್ಲೆಸ್ ವಾಯ್ಸ್ ಕೇಳಿ ಆಯ್ರಾಗೆ ಪಿಟಿ ಫೀಲ್ ಆಯಿತು ಸಾರಿ ಮಿಸ್ಟರ್ ಭಾರತ್ವಾಜ್ ಆ್ಯಕ್ಚುಲಿ ನಾನು ನಿಮಗೆ ನಿನ್ನೆನೆ ಪೇಷಂಟ್ ಕಂಡೀಷನ್ ಹೇಳಬೇಕಿತ್ತು ಹಾಗೆ ಬಂದ್ಬಿಟ್ಟೆ ಅವ್ರ ಬಾಡಿ ತುಂಬ ವೀಕ್ ಆಗಿದೆ ವಯಸ್ಸಾಗಿದ ಕಾರಣ ಅವ್ರ ಬ್ರೈನ್ ಮೊದ್ಲಿನ ಹಾಗೆ ಕೆಲಸ ಮಾಡೋಕೆ ಸ್ವಲ್ಪ ಟೈಮ್ ತಗೊಳತ್ತೆ ಅವ್ರ ಸರಿ ಹೋಗೋಕೆ ಇನ್ನೂ ಒಂದ್ ವೀಕ್ ಬೇಕು ಅಲ್ಲಿವರೆಗೂ ಪೇಶನ್ಸ್ ಇಂದ ಕಾಯೋದ್ ಬಿಟ್ಟು ಬೇರೆ ದಾರಿ ಇಲ್ಲ ಅಂತ ಕೂಲಾಗಿ ಹೇಳಿದ್ಲು ಸಿದ್ಧಾರ್ಥ್ ಒಂದ್ ನಿಮಿಷ ಸೈಲೆಂಟ್ ಆದ ಸರಿ ಆಯ್ತ ಬಟ್ ನೀವ್ ಡೈಲಿ ಅಜ್ಜಿನ ಚೆಕ್ಅಪ್ ಮಾಡಬಹುದಲ್ಲ ನೀವ್ ಎಷ್ಟು ಗಂಟೆಗೆ ಹಾಸ್ಪಿಟಲಿಗೆ ಬರ್ತೀರಾ ಅಂತ ಹೇಳಿದ್ರೆ ಕಾರ್ ಕಳಿಸ್ತೀನಿ ನೀವ್ ಇವತ್ತು ಬರ್ತಾ ಇದ್ದೀರಾ ತಾನೇ ಅಂತ ಅವ್ನು ಕೇಳ್ದ ಆಯ್ರಾ ಅವಳು ಬೆರಳ್ ಜೊತೆ ಆಡ್ತಾ ನಿಮ್ ಮಗ ಹಾಸ್ಪಿಟಲ್ ಅಲ್ಲಿದ್ದಾನ ಅಂತ ಕೇಳಿದ್ಲು ಯೂಳೆ ಯಾಕೆ ನಿನ್ನೆಯಿಂದ ರೋಹನ್ ಬಗ್ಗೆ ವಿಚಾರಿಸಿದಾಳೆ ಎವ್ರಿಥಿಂಗ್ ಇಸ್ ಓಕೆ ಅಂತ ಸಿದ್ಧಾರ್ಥ್ ಅವನ್ ಮನ್ಸಿಗೆ ಕೇಳ್ಕೊಂಡ ನೋ ಅವನ್ ಅಂತ ಸಿದ್ಧಾರ್ಥ್ ಹೇಳ್ದ ಆಯ್ರಾಗ ಏನೋ ಥಿಂಕ್ ಮಾಡಿ ಭರತ್ವಾಜ್ ಫ್ಯಾಮಿಲಿ ಹಾಸ್ಪಿಟಲ್ ಅಂದ್ಮೇಲೆ ಅಲ್ಲಿ ಒಳ್ಳೆ ಪ್ರೊಫೆಷನಲ್ ಡಾಕ್ಟರ್ಸ್ ಇರ್ತಾರೆ ಅಲ್ಲಿ ನರ್ಸ್ಗಳು ಕೂಡ ನನ್ಗಿಂತ ಪ್ರೊಫೆಷನಲ್ ಅಂಡ್ ಪರ್ಫೆಕ್ಟ್ ಆಗಿರ್ತಾರೆ ಇನ್ ನಾನಲ್ಲಿ ಬಂದ್ ಏನ್ ಮಾಡೋದು ಅವ್ರು ನಿಮ್ಮ ಅಜ್ಜಿನ ಚೆನ್ನಾಗಿ ನೋಡ್ಕೋತಾರೆ ಲಾಟ್ ಆಫ್ ವರ್ಕ್ ಹಿಯರ್ ಅಂತ ಹೇಳಿ ಅವ್ನ್ ರೆಸ್ಪಾನ್ಸ್ ಕಾಯ್ದೆ ಕಾಲ್ ಕಟ್ ಮಾಡಿದ್ಲು ಇಡೀ ಇಂಡಿಯಾದಲ್ಲಿರೋ ಫೋರ್ಟಿ ಪರ್ಸೆಂಟ್ ಗುಡ್ ಡಾಕ್ಟರ್ಸ್ ಮಂಗಳೂರು ಹೆಲ್ತ್ ಕೇರ್ ಹಾಸ್ಪಿಟಲ್ ಹೊಂದಿತ್ತು ಆಯ್ರಾ ಅಂತ ಫೇಮಸ್ ಡಾಕ್ಟರ್ಗೆ ಈಕ್ವಲ್ ಆಗಿ ಕೆಲಸ ಮಾಡೋ ತುಂಬಾ ಡಾಕ್ಟರ್ಸ್ ಆ ಬಿಗ್ ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡ್ತಿದ್ರು ಇತ್ತ ಹಾಸ್ಪಿಟಲ್ ಯು ವಾರ್ಡ್ ಎದುರುಗಡೆ ಸಿದ್ಧಾರ್ಥ್ ನಿಂತಿದ್ದ ಗ್ಲಾಸ್ ವಿಂಡೋ ಇಂದ ಅವ್ನ ಅಚ್ಚಿನ ನೋಡ್ತಾ ಇದ್ದ ಅವಳು ಮೈ ಮೇಲೆ ಪ್ರಜ್ಞೆ ಇಲ್ಲದೆ ಹೀಗೆ ಮಲ್ಕೊಂಡು ತುಂಬಾ ದಿನ ಆಗಿತ್ತು ಅಜ್ಜಿ ಪ್ಲೀಸ್ ಬೇಗ ಹೇಳಿ ನಮ್ ರೋಹನ್ ತುಂಬಾ ಒಳ್ಳೆಯವನು ಆದ್ರೆ ಯಾರು ಅವನನ್ನ ಅರ್ಥ ಮಾಡ್ಕೋತಿಲ್ಲ ನಿಮ್ ಮಾತ್ ಮೇಲೆ ಅವನ್ ಪೂರ್ತಿ ಲೈಫ್ ನಿಂತಿದೆ ಅವನ್ ಲೈಫ್ ಮಾತ್ರ ಅಲ್ಲ ನಿಮ್ ಪ್ರೀತಿ ಮೊಮ್ಮಗ ಸಿದ್ಧಾರ್ಥ್ ಭರದ್ವಾಜ್ ಲೈಫ್ ಕೂಡ ನಿಮ್ ಕೈಯಲ್ಲಿದೆ ಅಂತ ತುಟಿ ಬಿಗಿ ಹಿಡಿದು ಅವನ್ ಮನ್ಸಲ್ಲೇ ಹೇಳ್ಕೊಂಡ ಅವನ್ ಕಣ್ಣಲ್ಲಿ ನೀರ್ ತುಂಬ್ಕೊಂಡಿತ್ತು ಅವನನ್ನೇ ಒಬ್ಸರ್ವ್ ಮಾಡ್ತಾ ನಿಂತಿದ್ದ ಧನಂಜಯ್ ಕೇಳ್ದ ಸಿದ್ಧಾರ್ಥ್ ಏನಾಯ್ತು ಅಜ್ಜಿ ಚೆನ್ನಾಗಿದ್ದಾರೆ ತಾನೇ ಅವ್ರ ಜೀವಕ್ಕೆ ಅಂತ ಏನೋ ಹೇಳ್ತಿದ್ದ ಶಿ ಇಸ್ ಫೈನ್ ನಥಿಂಗ್ ಟು ವರಿ ಅಂತ ಹೇಳಿ ಸಿದ್ಧಾರ್ಥ್ ಉಸಿರು ಬಿಟ್ಟ ಧನಂಜಯಗೆ ಅಜ್ಜಿ ಮೇಲೇನೂ ಕನ್ಸನ್ ಇರ್ಲಿಲ್ಲ ಹಾಗಂತ ಅವ್ಳು ಸತ್ತೋದ್ರೆ ಹೋಗ್ಲಿ ಅನ್ನೋ ಭಾವನೆನೂ ಇರ್ಲಿಲ್ಲ ಎಷ್ಟಂದ್ರೂ ಅವನಿಗೆ ಅವ್ಳ ತಾಯಿ ಆಗ್ಬೇಕು ರೋಹನ್ ಅಂದ್ರೆ ಅವನಿಗೆ ಸ್ವಲ್ಪನೂ ಇಷ್ಟ ಇರ್ಲಿಲ್ಲ ಅವ್ನ್ ಹೇಗಾದ್ರೂ ಮನೆಯಿಂದ ಆಚೆ ಹೋದ್ರೆ ಸಾಕು ಅಂತ ಅವ್ನ್ ಕಾಯ್ತಿದ್ದ ಸಿದ್ಧಾರ್ಥ್ ಅವ್ನ ಕೆಂಗಣ್ಣಿನಿಂದ ಚಿಕ್ಕಪ್ಪನ ಕಡೆ ನೋಡಿ ಸಪೋಸ್ ಒಬ್ಬ ಹುಡುಗಿ ನಮ್ ರೋಹನ್ ಮೇಲೆ ತುಂಬಾ ಇಂಟ್ರೆಸ್ಟ್ ತೋರಿಸಿದಾಳೆ ಅಂದ್ರೆ ಅದಕ್ಕೆ ಅಂತ ಕೇಳ್ದ ಧನಂಜಯ್ ದೊಡ್ಡದಾಗಿ ಅಂತ ನಗ್ತಾ ಅವನ ವಕ್ರವಾದ ಹಲ್ಲನ್ನ ತೋರಿಸ್ದ ಸಿಂಪಲ್ ಕಣೋ ಅವಳು ನಿನ್ನ ಮಗನಿಗೆ ಸ್ಟೆಪ್ ಮದರ್ ಆಗಬೇಕು ಅಂದ್ಕೊಂಡಿದ್ದಾಳೆ ಅವಳಿಗೆ ನಿನ್ನ ಮೇಲೆ ಇಂಟ್ರೆಸ್ಟ್ ಇದೆ ನಿನ್ನ ಮದುವೆ ಆಗೋದೆ ಅವಳ ಇಂಟೆನ್ಷನ್ ಅಂತ ಅಂದ ಸಿದ್ಧಾರ್ಥ್ ಆಳವಾದ ಕಣ್ಣು ಇನ್ನಷ್ಟು ಆಳವಾಯ್ತು ಅವನ ಕಣ್ಣು ಬುಡದಲ್ಲಿರೋ ಮಚ್ಚೆ ಕೂಡ ಸೀರಿಯಸ್ ಎಕ್ಸ್ಪ್ರೆಷನ್ ಕೊಡ್ತು ಹಾಗಲ್ಲ ಆ ಹುಡುಗಿಗೆ ನನ್ನ ಮೇಲೆ ಇಂಟ್ರೆಸ್ಟ್ ಇಲ್ಲ ನನ್ನ ಅವಾಯ್ಡ್ ಮಾಡ್ತಾಳೆ ಬಟ್ ರೋಹನ್ನ ಕೇರ್ ಮಾಡ್ತಾಳೆ ಇದಕ್ಕೇನ ಅರ್ಥ ಅಂತ ಅವನು ಕೇಳ್ದ ಧನಂಜಯ್ಗೂ ಈ ಪ್ರಶ್ನೆಗೆ ಉತ್ತರ ಖಂಡಿತ ಗೊತ್ತಿರಲಿಲ್ಲ ಅವನು ತಲೆ ಕೆರ್ಕೊತಾ ನಿಂದೊಳ್ಳೆ ಪಜಿತಿ ಅನ್ನೋ ಹಾಗೆ ನೋಡ್ತಾ ಅಂದ್ರೆ ಅವಳಿಗೊಬ್ಳು ಮಗಳಿರ್ಬೇಕು ಅವಳು ನಿನ್ನ ರೋಹನ್ನ ಅಳಿಯನ್ ಮಾಡ್ಕೊಳ್ಳೋ ಪ್ಲಾನ್ ಮಾಡಿರ್ಬೇಕು ಅಂತ ಹೇಳಿ ಅವನ್ ಜೋಕಿಗೆ ಅವನೇ ನಕ್ಕ ಹೋಗಿ ಹೋಗಿ ಈ ಚಿಕ್ಕಪ್ಪನ ಹತ್ರ ಯಾಕಿದ್ನಲ್ಲ ಮಾತಾಡ್ತಿದ್ದೀನಿ ಹುಡ್ಗೇನು ಗೊತ್ತಾಗತ್ತೆ ಅಂತ ಅಂದ್ಕೊಂಡು ಅವನ್ ಸೈಲೆಂಟ್ ಆದ ಸಿದ್ಧಾರ್ಥ್ ನಾವೀಗ ರಾಕ್ ಫಿಟ್ ಮಾರ್ಷಲ್ ಆರ್ಟ್ಸ್ ಸ್ಕೂಲ್ಗೆ ಹೋಗ್ಬೋದಿತ್ತು ನನ್ನ ಮಗ ಕೂಡ ಫ್ರೀ ಇದ್ದಾನೆ ಇವತ್ತೇ ಹೋಗೋಣವಾ ಅಂತ ಅವನ ಚಿಕ್ಕಪ್ಪ ಧನಂಜಯ್ ಕೇಳ್ದ ಅವನು ಆ್ಯಕ್ಚುಲಿ ಅದೇ ವಿಷಯದ ಬಗ್ಗೆ ಥಿಂಕ್ ಮಾಡ್ತಿದ್ದ ಓಕೆ ನಾನು ರೋಹನ ಕರ್ಕೊಂಡು ಬರ್ತೀನಿ ಅಂತ ಅವನು ಹೇಳ್ದ ಇತ್ತ ಮಲ್ಹೋತ್ರ ಫ್ಯಾಮಿಲಿಯ ಬಂಗ್ಲೇಲಿ ಆಯ್ರಾ ಅವಳ ನ ಆನ್ ಮಾಡಿ ಇಮೇಲ್ ಚೆಕ್ ಮಾಡ್ತಿದ್ಲು ಭಾವನಾ ಕೊಟ್ಟಿರೋ ಕೆಲಸ ಕರೆಕ್ಟ್ ಆಗಿ ಮಾಡಿತ್ಲು ರಾತ್ರಿ ಅವಳ ನ ಕಾಂಟ್ಯಾಕ್ಟ್ ಮಾಡಿ ಬೆಳಗ್ಗೆ ಅನ್ನೋವಷ್ಟರಲ್ಲಿ ಸಿದ್ಧಾರ್ಥ್ ಭರದ್ವಾಜ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕಲೆಕ್ಟ್ ಮಾಡಿದ್ಲು ಅವಳ ಸೆನ್ಸ್ ವರ್ಕಿಂಗ್ ಎನರ್ಜಿ ನೋಡಿ ಆಯ್ರಾಗೆ ಸಖತ್ ಖುಷಿ ಆಯ್ತು ಇಮೇಲ್ ಓಪನ್ ಮಾಡಿದ್ಲು ಅಲ್ಲಿ ಸಿದ್ಧಾರ್ಥ್ ಭರದ್ವಾಜ್ ಕಂಪ್ಲೀಟ್ ಡೀಟೇಲ್ಸ್ ಇತ್ತು ಅವ್ನ ಹುಟ್ಟದಾಗಿಂದ ಇಲ್ಲಿವರೆಗೂ ಎಲ್ಲಿದ್ದ ಏನ್ ಮಾಡ್ದ ಏನ್ ಓದಿದಾನೆ ಎಷ್ಟ್ ಹಣ ಮಾಡಿದಾನೆ ಪ್ರತಿ ಒಂದು ಡೀಟೇಲ್ಸ್ ಕಳ್ಸಿದ್ಲು ಬಟ್ ಅವ್ನ್ ಮಗನ ಹೆಸರು ರೋಹನ್ ಭರದ್ವಾಜ್ ಅನ್ನೋದ್ ಬಿಟ್ರೆ ಬೇರೆ ಏನು ಡೀಟೇಲ್ಸ್ ಇರ್ಲಿಲ್ಲ ಭಾವನಾ ಕ್ಲಿಯರ್ ಆಗಿ ಈ ಐದು ವರ್ಷದ ಹಿಂದೆ ರೋಹನ್ ಅವನ್ ಮಗನಾಗಿದ್ದಾನೆ ಬಟ್ ರೋಹನ್ ತಾಯಿ ಬಗ್ಗೆ ಆಗ್ಲಿ ಅಥವಾ ಆ ಮಗು ಬಗ್ಗೆ ಆಗ್ಲಿ ಮತ್ ಯಾವ್ ಡೀಟೇಲ್ಸ್ ಕೂಡ ಸಿಗ್ತಾ ಇಲ್ಲ ಈವನ್ ನಾವು ಸಿದ್ಧಾರ್ಥ್ ಇಮೇಲ್ ಮತ್ತೆ ಸೋಷಿಯಲ್ ಮೀಡಿಯಾ ಹ್ಯಾಕ್ ಮಾಡಿದ್ರು ಅವನ್ ಮಗನ್ ಡೀಟೇಲ್ಸ್ ಸಿಕ್ಕಿಲ್ಲ ಕಂಪ್ಲೀಟ್ ಆಗಿ ಹೈಡ್ ಮಾಡಿದ್ದಾರೆ ಅಂತ ಅವಳು ಬರ್ತಿದ್ಲು ಆಯ್ರಾಗೆ ಇದ್ದ ಒಂದು ಹೋಪ್ಸ್ ಕೂಡ ಕೈ ಕೊಟ್ಟಾಗನಿಸ್ತು ಆದ್ರೂ ಅವಳು ರೋಹನ್ ಫೈವ್ ಗೆ ಸಿಕ್ಕಿದಾನೆ ಅನ್ನೋದನ್ನ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡ್ರು ಆದ್ರೆ ಸಿದ್ಧಾರ್ಥ್ ಬೆಂಗಳೂರಲ್ಲಿ ಇರ್ಲೇ ಇಲ್ಲ ಅವನಾಗ ಮಂಗ್ಳೂರ್ ಆಫೀಸ್ ನೋಡ್ಕೋತಿದ್ದ ಅವಳಿಗೆ ಡೆಲಿವರಿ ಆಗಿದ್ದು ಬೆಂಗಳೂರಲ್ಲಿ ಅಂದ್ರೆ ಯಾವ್ದಾದ್ರು ಅನಾಥಾಶ್ರಮದಿಂದ ಮಗುನ ತಗೊಂಡ್ನಾ ಅಂತ ಅವಳಿಗೆ ಡೌಟ್ ಬಂತು ಬಟ್ ಮದ್ವೆ ವಯಸ್ಸಿಗೆ ಬಂದಿದ್ ಸಿದ್ಧಾರ್ಥ್ ಅನಾಥಾಶ್ರಮದಿಂದ ಮಗುನ ಯಾಕೆ ತರ್ತಾನೆ ಅವನು ನನ್ ಮಗ ಆಗಿರೋ ಚಾನ್ಸಸ್ ಕಡಿಮೆನೆ ಅವ್ನ್ ಸಿದ್ಧಾರ್ಥ್ ಮಗನೇ ಆಗಿದ್ರೆ ಅಂತ ಅವಳ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಯೋಚಿಸ್ತಿದ್ಲು ನಿನ್ನೆ ಅವಳು ಕಂಡ ಆ ಪುಟ್ಟ ಕಣ್ಗಳು ಇನ್ನೂ ಅವಳ ಮನಸ್ಸಲ್ಲೇ ಇದ್ವು ಅದನ್ನ ನೆನ್ಸ್ಕೊಂಡಾಗೆಲ್ಲ ಅವಳಿಗೆ ತಾಯಿ ಪ್ರೀತಿ ಅವಳಿ ಗೊತ್ತಿಲ್ದ ಹಾಗೆ ಕೆರಳ್ತಿತ್ತು ನಾನ್ ನಿನ್ನೆ ಕಂಡಿದ್ದು ಭ್ರಮೆನ ತಿಳ್ಕೋಬೇಕಂದ್ರೆ ಸಿದ್ಧಾರ್ಥ್ ಮಗನ್ನ ನಾನ್ ಮೀಟ್ ಮಾಡ್ಲೇಬೇಕು ಅಂತ ಅವಳ ಡಿಸೈಡ್ ಮಾಡ್ಕೊಂಡ್ಲು ಮಮ್ಮಿ ನೀನ್ ತುಂಬಾ ಮೋಸ ಮಾಡ್ತಿದೀಯಾ ವಿಷ್ಣು ಅಜ್ಜ ನಮ್ಮನ್ನ ಸ್ಕೂಲಿಗೆ ಬರೋಕ್ ಹೇಳಿದ್ರಲ್ವಾ ಮಂಗಳೂರಿಗೆ ಹೋದ್ಮೇಲೆ ನಿನ್ನ ಅಜ್ಜನ ಹತ್ರ ಕರ್ಕೊಂಡು ಹೋಗ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೆ ಅಲ್ವಾ ಕರ್ಕೊಂಡು ಹೋಗು ಮಮ್ಮಿ ಪ್ಲೀಸ್ ಅಂತ ಸಿಹಿ ಮುದ್ದ ಕೇಳಿದ್ಲು ಅವಳು ಸುಖನ್ಯ ಅವ್ರು ತಂದ್ಕೊಟ್ಟ ಕೊಟ್ಟ ಗ್ರೀನ್ ಕಲರ್ ಪ್ರಿನ್ಸೆಸ್ ಫ್ರಾಕ್ ಹಾಕೊಂಡು ಬೆಳಗ್ಗೆ ಬೆಳಗ್ಗೆ ರಾಜ್ಕುಮಾರಿ ಹಾಗೆ ರೆಡಿ ಆಗಿದ್ಲು ಅವಳು ಎಕ್ಸೈಟ್ಮೆಂಟ್ ನೋಡಿ ಆಯ್ರ ಓಕೆ ಮಾ ಇರು ಅವ್ರು ಫ್ರೀ ಇದಾರಾ ಅಂತ ನೋಡೋಣ ಅಂತ ಹೇಳ್ತಾ ಫೋನ್ ಎತ್ಕೊಂಡ್ಲು ಆಲ್ರೆಡಿ ಅವಳ ಫೋನ್ಗೆ ವಿಷ್ಣು ಅಜ್ಜ ಮಾಡಿರೋ ಕಾಲ್ಸ್ ಇತ್ತು ಕಾಲ್ ನೋಡೇ ಇಲ್ವಲ್ಲ ಇನ್ನೆಷ್ಟು ಬಯಸ್ಕೋಬೇಕು ಇವ್ರ ಹತ್ರ ಅಂತ ಅವಳ ಮಂಕ್ ಬುದ್ಧಿಗೆ ಅವಳೇ ಪಶ್ಚಾತ್ತಾಪ ಪಟ್ಲು ವಿಷ್ಣು ಅಜ್ಜ ತುಂಬಾ ಒಳ್ಳೆ ಹೃದಯದವರು ಆದ್ರೆ ಅವ್ರ ಕೋಪ ಮಾತ್ರ ಅಷ್ಟೇ ಕೆಟ್ಟದಾಗಿತ್ತು ಅವ್ರಿಗೆ ಕೋಪ ಬಂದ್ರೆ ಕೆಟ್ಟದಾಗಿ ಬೈತಿದ್ರು ಸ್ವಲ್ಪ ಸೆನ್ಸಿಟಿವ್ ಮನ್ಸಿರೋರಾದ್ರೆ ಅಷ್ಟೇ ಅವ್ರ ಕಥೆ ಅಂಥ ಮಾಸ್ಟರ್ನ ಪಡಿಯೋದಕ್ಕೆ ನಾನು ಎಷ್ಟು ಪಾಪ ಮಾಡಿದೀನೋ ಅಂತ ಅನ್ಕೋತಾ ಅವ್ರ ನಂಬರ್ಗೆ ಫೋನ್ ಮಾಡಿದ್ಲು ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫಿಮ್ ಮತ್ತು ಕೇಳಿ ಐರಾ ಲಿಂಕ್ ಡಿಸ್ಕ್ರಿಪ್ಷನ್ ನಲ್ಲಿ ಇದೆ